ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದು TATA Ace ಒಂದು ಹೊಸ ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಸೇಲ್ಗಿತ್ತು ಅದು.
ಮಾಡಲ್ ಎಷ್ಟು ಗಾಡಿ ಇದೆ?
ಎರಡು ತಿಂಗ್ಳದ ಗಾಡಿ ಸರ್ ಅದು.
ಎರಡು ತಿಂಗಳ ಗಾಡಿನಾ?
ಹಾಂ ಸರ್, ನಾವು ಎರಡು ಗಾಡಿ ಇತ್ತು, ಇನ್ನೊಂದು ಗಾಡಿ ಏನೋ ಡ್ರೈವರ್ ಮಾಡಿ ಕೊಡ್ಕೊಂತ ಕಂಪ್ನಿ ಹಾಕಿದ್ವಿ.
ಹ್ಞೂ.
ಬಟ್ ಅವ್ನು ಡ್ರೈವರ್ ಅಲ್ಲ ಅಂತ ಹೇಳಿಕ್ಕೆ ಇದನ್ನ ಗಾಡಿ ಹೊಸ ಗಾಡಿನ ಕೊಡ್ತೇವೆ, ಲೋನ್ ಕಂಟಿನ್ಯೂ ಕೊಡ್ತೀನಿ ನೋಡಿ ಸರ್.
ಹ್ಞೂ. ಎರಡು ತಿಂಗಳ ಗಾಡಿನಾ ಇದು?
ಹಾಂ ಸರ್, ಒಂದು ಇ ಎಮ್ ಐ ಕಟ್ಟಿದ್ದೇನೆ ರೀ.
ಹ್ಞೂ.
ಎರಡನೇ ಇ ಎಮ್ ಐ ಇನ್ನೂ ಐದನೇ ತಾರೀಕಿಗೆ.
ಇನ್ನು ಎಷ್ಟು ಕಂತಿದೆ ಬಾಕಿ ಇದು?
ಅರವತ್ತು ಕಂತು ಸರ್, ಅದ್ರಾಗ ಎರಡು ಎರಡು ಹಾಕೊಂಡು ಐವತ್ತೆಂಟು ಕಂತು ಸರ್.
ಹ್ಞೂ, ಎರಡು ಸಾವಿರದ ಇಪ್ಪತ್ತೈದರ ಮಾಡಲು.
ಹಾಂ ಸರ್.
ಲೋನ್ ಕಡೆನೇ ಕೊಡ್ತೀರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುತ್ತೆ?
ಎಲ್ಲ ಫ್ರೆಶ್ ಐತಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೂರು ಸಾವಿರದ ಎಂಟುನೂರು ಆಗಿದೆ ಸರ್.
ಮೂರು ಸಾವಿರದ ಎಂಟುನೂರು.
ಹಾಂ ಸರ್.
ಡಫ್ ಆಯಿಲ್ ಬರುತ್ತಾ ಇಲ್ವಾ?
ಹಾಂ ಸರ್.
ಡಫ್ ಆಯಿಲ್ ಇದೆಯಾ?
ಏನು ಸರ್?
ಡಫ್ ಡಫ್ ಆಯಿಲ್ ಬರ್ತದ ಗಾಡಿಗೆ?
ಹಾಂ, ಡಪ್ಪಲ್ ಐತೆ ಸರ್, ಡಪ್ಪಲ್ ಐತೆ.
ಇದೆ.
ಹಾಂ ಸರ್.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಹದಿನೆಂಟು ಬರ್ತಾಯಿದೆ.
ಹದಿನೆಂಟು ಕೊಡ್ತಾ ಇದೆ.
ಹಾಂ ರೀ.
ಅದು ಪ ಡೀಸೆಲಾ?
ಹಾಂ, ಡೀಸೆಲ್ ರೀ.
ಡೀಸೆಲ್ ಗಾಡಿ.
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಸವದತ್ತಿ ತಾಲೂಕು ಹಂಚಿನಾಳ್ ರೀ.
ಸವದತ್ತಿ ತಾಲೂಕು.
ಹಂಚಿನಾಳ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ದೀರಾ ಗಾಡಿಗೆ?
ಒಳಗಡೆ ಇದೆ ಸರ್, ಟೇಪ್ ಡೆಕೋರೇಷನ್ ಇದೆ.
ಟೇಬಲ್ ಹಾಕ್ಸಿದ್ದೀರಾ?
ಹಾಂ ಸರ್.
ಸ್ಟಿಕ್ಕರಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಸರ್.
ಹ್ಞೂ ಹ್ಞೂ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸವದತ್ತಿ ತಾಲೂಕು, ಬೆಳಗಾಂ ಡಿಸ್ಟಿಕ್ ಸರ್, ಹಂಚಿನಾಳ್ ಊರು, ವಿಲೇಜ್ ಅಂತ.
ಕೈಗೆ ಎಷ್ಟು ಕೇಳ್ತಾರೆ ಅಮೌಂಟು?
ಸರ್, ನಾನು ಎಂಬತ್ತು ಸಾವಿರ ಕಟ್ಟಿದ್ದೇನೆ.
ಹ್ಞೂ.
ಎಂಬತ್ತು ಸಾವಿರ ಕೊಟ್ಟರೆ ಕೊಡ್ತೀನಿ.
ಎಂಬತ್ತು ಸಾವಿರ ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
Final sir, final.
Final?
ಹಾಂ ಸರ್.
ಎಂಬತ್ತು ಸಾವಿರ ಕೊಟ್ಟರೆ ಲೋನ್ ಗಾಡಿ ಕೊಡ್ತೀರಾ?
ಲೋನ್ ಕಂಟಿನ್ಯೂ ಕೊಡ್ತೇನೆ.
ಹ್ಞೂ, ಎಂಬತ್ತು ಸಾವಿರ ಸಪ್ರೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
ಹಾಂ ಸರ್.
ಲೋನ್ ಟೇಕರ್ ಮೇಲೆ ಗಾಡಿ ಕೊಡಿ.
ಸರಿ.
Thank you.
Okay.